Hi friends, welcome to my channel. ಆಸೆ ಧಾರಾವಾಹಿಲಿ ಚಿಕ್ಕ ಪ್ರೊಮೋ ಏನಾಗುತ್ತೆ ಅಂತ ಹೇಳಿ ನೋಡೋಣ ಬನ್ನಿ. ಈ ಕಡೆ ಸೂರ್ಯ ನಿಂಬೆಹಣ್ಣು ಇಟ್ಟಿರೋವಂಥದ್ದು ತರ್ತಾನೆ. ತಂದ್ಕೊಂಡು, ಆಹಾ ನೋಡಿ ಇಲ್ಲಿ ನಿಂಬೆಹಣ್ಣು ನೋಡಿ ಹೇಗಾಗಿದೆ, ಈಗ ಹೇಳ್ತಾ ಇದ್ದೀನಿ ಅವೆಲ್ಲ ನಿಜ ಆಗತ್ತೆ. ಯಾರು ಈ ಮನೆ ಒಡವೆ ಕದ್ದಿದ್ದಾರೆ ಅವರಿಗೆ ಕೈ ಲಕ್ವಾ ಹೊಡೆದು ಕೈ ತಿರುಗೋಗುತ್ತೆ, ಹಾಗೆ ಮಾತು ನಿಂತೋಗುತ್ತೆ ಅಂತ ಹೇಳೋದನ್ನು ಕೇಳಿ ಏನಪ್ಪ ಹೇಳ್ತಾ ಇದೆಯಾ ಅಂತ ಹೇಳಿ ರಂಗನಾಥ್ ಕೇಳಿದ್ದಕ್ಕೆ, ಹೌದಪ್ಪ ನಾನು ನಿಜನೇ ಹೇಳ್ತಾ ಇದ್ದೀನಿ, ಅವ್ರ ಕೈ ಅವ್ರ ಬಾಯಿ ಎಲ್ಲ ಹೊರಟೋಗುತ್ತೆ ಅಂತ ಹೇಳಿ ಅದ್ರ ಮೂಲಕ ಕೈಯನ್ನು ತಿರುಗಿಸಿ ತೋರಿಸ್ತಾ ಇರ್ತಾನೆ. ಈ ಕಡೆ ಶಾಂತಿಗೆ ಹಾಗೆ ಮನೋಜ್ಗೆ ತುಂಬ ಭಯ ಆಗತ್ತೆ, ಇದೇನೋ ಹಿಂಗೆ ಹೇಳ್ತಾ ಇದ್ದಾನಲ್ಲ ಇವನು ಅಂತ. ಇದಕ್ಕೆ ನಡಿಯಮ್ಮ ಫಸ್ಟು ಸ್ವಾಮಿ ಹತ್ರ ಹೋಗಿ ಕೇಳೋಣ ಅಂತ ಹೇಳಿ ಇಬ್ಬರು ಸ್ವಾಮಿ ಹತ್ರ ಓಡಿ ಬರ್ತಾರೆ. ಸ್ವಾಮಿ, ಸೂರ್ಯ ನೋಡಿದ್ರೆ ಹಿಂಗೆಲ್ಲ ಹೇಳ್ತಾ ಇದ್ದಾನೆ, ನಮಗೆ ಭಯ ಆಗ್ತಾಯಿದೆ, ಈಗೇನು ನಡೆಯಲ್ಲ ಅಲ್ವಾ ಅಂದಾಗ ಸ್ವಾಮಿಗಳು, ಇಲ್ಲಪ್ಪ ಅವ್ನು ಹೇಳ್ದಂಗೆ ನಿಜವಾಗ್ಲೂ ಆ ರೀತಿ ಎಲ್ಲ ನಡೆಯುತ್ತೆ ಅಂತ ಹೇಳ್ತಾರೆ. ಇದರಿಂದ ಇಬ್ಬರು ಗಾಬರಿ ಬೀಳ್ತಾರೆ. ಇದು ಚಿಕ್ಕ ಪ್ರೊಮೋ ವಿಡಿಯೋ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ ಅಂತ ಹೇಳಿ ಮುಂದೆ ನೋಡೋಣ. ಹೊಸದಾಗಿ ಚಾನಲನ್ನು ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋ ವಾಚ್ ಮಾಡಿ. Thank you very much. ಧನ್ಯವಾದಗಳು.